ನೀವು ಈ ಕಡೆ ಬಂದ್ರೆ AKSHAYKALPA ಅವರ ಒಂದು ನಿಮಗೆ ಔಟ್ಲೆಟ್ ಸಿಗುತ್ತೆ. ಸೊ ಇಲ್ಲಿ ಕೂಡ ಒಂದು ಪ್ರಾಡಕ್ಟ್ಸ್ ಎಲ್ಲ ನೀವು ನೋಡ್ಬೋದು. ಸೊ ಆರ್ಗ್ಯಾನಿಕ್ ಮಿಲ್ಕ್ ಹೆಸರು.
ನಮಸ್ಕಾರ, ನನ್ನ ಹೆಸರು ವರುಣ್ ಅಂತ.
ಹಾಂ,
ನಮ್ಮದು ಬಂದು India's first certified organic company. ನಮ್ಮಲ್ಲಿ ಎಲ್ಲ ರೀತಿಯಾದ dairy products, non dairy products ಸಿಗುತ್ತೆ. ನಮ್ಮಲ್ಲಿ ragi butter, dosa batter, butter, curd, milk, seven total seven eight nine varieties of milk ಇರುತ್ತೆ.
ಓಕೆ
ಅದರಲ್ಲಿ ಎ ಟು ನಾರ್ಮಲ್ ಮಿಲ್ಕ್ ಎರಡು ಕಂಟೆಂಟ್ಸ್ ಆಗುತ್ತೆ. Seven nine varieties of cheeses ಇದೆ, ನೈನ್ ವೆರೈಟೀಸ್ ಆಫ್ ಚೀಸಸ್ ಇದೆ. ಆರ್ಗಾನಿಕ್ ಸ್ನ್ಯಾಕ್ಸ್ ಬಂದು ರಾಗಿ ಲಡ್ಡು, ಪೀನಟ್ ಲಡ್ಡು, ಪ್ಲಸ್ ನಾಟಿ ಕೋಳಿ ನಾಟಿ ಕೋಳಿದು ಎಗ್ಸ್ ಇರುತ್ತೆ ಸರ್. ಪ್ಯೂರ್ ನಾಟಿ, ನಮ್ಮಲ್ಲಿ ಯಾವುದೇ ರೀತಿಯಾದ ಇದಿರಲ್ಲ.
ಓಕೆ
ಮತ್ತೆ ನಮ್ಮದು ಬಂದು ಫ್ರೀ ರೋಮಿಂಗ್. ನಮ್ಮಲ್ಲಿ ಯಾವುದೇ ರೀತಿಯಾದ ಹಸುನ ಕಟ್ಟಾಕಲ್ಲ ಸರ್. ನಮ್ಮಲ್ಲಿ ಹೆಂಗೆ ಹಸುನ ಸಾಕಾಣಿಕೆ ಮಾಡ್ತಾರೆ ಅಂದ್ರೆ, ಹಸುನ ಫುಲ್ ಎಲ್ಲ ಫ್ರೀ ರೋಮ್ Free grazing ಮಾಡಿ ನಮ್ಮದೇ ಆದ ಓನ್ ಫಾಡರ್ ಹಾಕ್ತೀರಿ.
ಅಂದ್ರೆ free grazing.
ಯಾವುದೇ ರೀತಿಯಾದ ಇಂಡಸ್ಟ್ರಿಯಲ್ ಫಾಡರ್ ಹಾಕಲ್ಲ.
Okay
ರೀಸೆಂಟಾಗಿ ನಾವು ಹೈ ಪ್ರೋಟೀನ್ ಮಿಲ್ಕ್ ಕೂಡ ಲಾಂಚ್ ಮಾಡಿದ್ದೀರಿ.
okay
ಇದು ಹೈ ಪ್ರೋಟೀನ್ ಲಿಂಕ್ ಮಿಲ್ಕುನು ಪ್ಯೂರ್ ಆರ್ಗಾನಿಕ್, ಯಾವುದೇ ರೀತಿಯಾದ ಪ್ರಿಸರ್ವೇಟಿವ್ಸ್, ಪೌಡರ್ಸ್ ಏನು ಮಿಕ್ಸ್ ಆಗಿರಲ್ಲ.
okay
It's only done through ultra filtration method.
okay ಈಗ ಮಂತ್ಲಿ ಸಬ್ಸ್ಕ್ರಿಪ್ಷನ್ ಏನಾದ್ರು ತಗೊಂಡ್ರೆ ಏನಾದ್ರು discount?
Monthly subs sir, ನಮ್ದು ಓನ್ ಅಪ್ಲಿಕೇಶನ್ ಇದೆ. ಓನ್ ಅಪ್ಲಿಕೇಶನ್, ಅದು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿದ್ರೆ ನಮ್ದು ಯಾವುದೇ ರೀತಿಯಾದ ಡೆಲಿವರಿ ಚಾರ್ಜು ಇರಲ್ಲ, ಆ, ಯಾವುದೇ ರೀತಿಯಾದ ಪ್ಲಾಟ್ಫಾರ್ಮ್ ಫೀಸು ಇರಲ್ಲ.
ಓಕೆ
All over Bangalore, Hyderabad, Chennai free delivery ಇರುತ್ತೆ.
Okay
Online through order subscription basis ಇದೆ, ಒನ್ ಟೈಮ್ ಆರ್ಡರ್ ಬೇಸಿಸು ಇದೆ, ಇಂಟರ್ವಲ್ ಬೇಸಿಸು ಇದೆ ಸರ್.
ಓಕೆ ಈಗ discount in case for example subscription ಇಲ್ಲದೆ ಇರೋರ್ಗೆ ಏನು ಡಿಸ್ಕೌಂಟ್ ಏನಿಲ್ಲ ನಿಮ್ಮ ಕಡೆಯಿಂದ?
ಸರ್, ನಾವು ಯಾವುದೇ ರೀತಿಯಾದ ಡಿಸ್ಕೌಂಟ್ಸ್ ಯಾವುದು ರನ್ ಮಾಡಲ್ಲ. ಯಾಕಂದ್ರೆ ನಮ್ದು ಕ್ವಾಂಟಿಟಿ, ಕ್ವಾಲಿಟಿ ಹಂಗೆ ಇರುತ್ತೆ ಪ್ಯೂರ್.
ಓಕೆ
ನಾವು ಆಲ್ಮೋಸ್ಟ್ ಸಾಯಿಲ್ ಲೆವೆಲಿಂದ ನಾವು ಆರ್ಗಾನಿಕ್ ಮೇಂಟೈನ್ ಮಾಡ್ಕೊಂಡ್ ಬರ್ತೀರಿ. ನಮ್ಮದು ಹೆಂಗೆ ಅಂದ್ರೆ, ನಾವು ಯಾವುದೇ ರೀತಿಯಾದ ಎಲ್ಲ ಕಡೆ ರೈತರಿಂದನೂ ನಾವು ಹಾಲು ತಗೊಳಲ್ಲ ಸರ್. ಲೈಕ್ ನಮ್ಮ ಕ ನಮ್ಮ ಅಕ್ಷಯಕಲ್ಪಗೆ ರೈತರು ಟೈ ಅಪ್ ಆಗ್ಬೇಕಂದ್ರೆ ಅವ್ರ ಲ್ಯಾಂಡ್ನ two two to three years ಲ್ಯಾಂಡ್ನ full ಬಿಟ್ಟು, ಆ, ಏನು ಫಾರ್ಮಿಂಗ್ ಏನು ಮಾಡ್ದಿರಾ ಸಾಯಿಲ್ ಟೆಸ್ಟಿಂಗ್ ಮಾಡಿ, ಒನ್ಸ್ ಆರ್ಗಾನಿಕ್ ಸರ್ಟಿಫೈಡ್ ಆದಮೇಲೆ ಅವ್ರ ಕಡೆಯಿಂದ ನಾವು ಮಿಲ್ಕು ಎಲ್ಲ ಪ್ರೊಸೆಸ್ ಮಾಡ್ತೀರಿ.
ಓಕೆ ಓಕೆ
ಅವ್ರದ್ದೇ ಓನ್ ಲ್ಯಾಂಡಲ್ಲಿ ಫಾಡರ್ ಬೆಳೆದು ಅದೇ ಫಾಡರ್ನ ಹಸುಗೂ ಫೀಡ್ ಮಾಡಬೇಕಾಗುತ್ತೆ ಸರ್.
ಈಗ ಪರ್ ಲೀಟರ್ ತುಪ್ಪ ಎಷ್ಟಿದೆ ಸರ್ ನಿಮ್ಮ ಇದರಲ್ಲಿ?
Sir, per litre thousand five hundred rupees ಇದೆ ಸರ್.
ಓಕೆ
ಬಟ್ ಗೀ ನಾವು ಯಾವ ಗೀನು ಅಷ್ಟೇ, ನಾವು ಯಾವುದೇ ಇಂಡಸ್ಟ್ರಿಯಲ್ಲಿ ಇದ್ರಲ್ಲಿ ಮಾಡಲ್ಲ. ಡೈರೆಕ್ಟ್ ಬಿಲಾನೋ ಮೆಥಡ್ ಅಲ್ಲೇ ಗೀಯಲ್ಲೇ ಪ್ರೊಸೆಸಿಂಗ್ ಆಗುತ್ತೆ ಗೀನು.
ಓಕೆ ನಿಮ್ಮದು ಫಾರ್ಮ್ ಟೂರ್ ಇದೆ ಅಂತ ಕೂಡ ಕೇಳಿದ್ದೀನಿ.
ಹೌದು ಸರ್, ಫಾರ್ಮ್ ಟೂರ್ ಕೂಡ ಇದೆ. ನಾವು ಟ್ರಾನ್ಸ್ಪರೆನ್ಸಿ ಟ್ರಾನ್ಸ್ಪರೆನ್ಸಿ ಮೇಂಟೈನ್ ಮಾಡೋಕ್ಕೆ ನಾವು ಯಾವುದೇ ಕಸ್ಟಮರ್ಗೆ ಎಲ್ಲ ಎಲ್ಲ ಕಸ್ಟಮರ್ಗೂ ಫ್ರೀ ಫಾರ್ಮ್ ವಿಸಿಟ್ ಆಫರ್ ಮಾಡ್ತಾ ಇದ್ದೀರಿ.
ಓಕೆ
ಅವರು ಕಸ್ಟಮರ್ ಫ್ರೀ ಫಾರ್ಮ್ ವಿಸಿಟ್ ಇಲ್ಲ, ನಮ್ಮ AKSHAYKALPA ಕಸ್ಟಮರ್ಸ್ ಆದರೆ ಅವ್ರಿಗೆ ಫಾರ್ಮ್ ವಿಸಿಟ್ ಆಫರ್ ಮಾಡ್ತಾ ಇದ್ದೀರಿ.
ಓಕೆ
ಪ್ಲಸ್ ಟ್ರಾನ್ಸ್ಪರೆನ್ಸಿ ಮೇಂಟೈನ್ ಮಾಡೋಕ್ಕೆ ನಮ್ಮ ಫಾರ್ಮಲ್ಲಿ ಹೆಂಗೆ ಹಸುನ ಸಾಕಾಣಿಕೆ ಮಾಡ್ತೀರಿ, ಹೆಂಗೆ ಪ್ರೊಡಕ್ಷನ್ ಆಗುತ್ತೆ, ಎಲ್ಲ ಕ್ಲೀನಾಗಿ ಫ್ರೀ ಫ್ರೀಯಾಗಿ ಎಲ್ಲ ನಾವು ತೋರಿಸ್ಕೊಡ್ತೀವಿ sir.
ಓಕೆ It's only for farmers ಇಲ್ಲ ಜನರಲ್ ಆಗು ಇರುತ್ತಾ?
ಜನರಲ್ ನಮ್ಮ ಕಸ್ಟಮರ್ಸ್ಗೂ ಎಲ್ಲರಿಗೂ ಇರುತ್ತೆ ಸರ್.
ಓಕೆ okay otherwise okay otherwise ಈಗ ಜನರಲ್ ಆಗಿ ನಾನೀಗ ಒಬ್ಬ
ಯಾರು ಬೇಕಾದರೂ ವಿಸಿಟ್ ಮಾಡ್ಬೋದು. Transparency, full transparency maintain ಮಾಡಿ.
ನೀವು ಯಾರು ಬೇಕಾದರೂ ವಿಸಿಟ್ ಮಾಡ್ಬೋದು ಸರ್. ಫಾರ್ ಅದು ಪರ್ ಹೆಡ್ ಇಷ್ಟು ಒಂದು ಚಾರ್ಜಸ್ ಇರುತ್ತೆ, ಅದು ಪೇ ಮಾಡಿ ನೀವು ವಿಸಿಟ್ ಮಾಡ್ಬೋದು.
Okay okay fine. So ಸದ್ಯಕ್ಕೆ ನಿಮ್ಮದು ಪ್ರಾಡಕ್ಟ್ಸ್ ಬಂದ್ಬಿಟ್ಟು ಇಷ್ಟಿದೆ.
ಹಾಂ, ಪ್ರಾಡಕ್ಟ್ಸ್ ಬಂದು ವೈಡ್ ರೇಂಜ್ ಆಫ್ ಪ್ರಾಡಕ್ಟ್ಸ್ ಇದೆ.
ಓಕೆ, ಬ್ಯಾಂಗ್ಳೂರಲ್ಲಿ ಕಾರ್ಪೊರೇಟ್ ಆಫೀಸ್ ಇದೆಯಾ?
ಹಾಂ, ಬ್ಯಾಂಗ್ಳೂರಲ್ಲಿ ಕಾರ್ಪೊರೇಟ್ ಆಫೀಸ್ ಇದೆ, Bangalore, Chennai, Hyderabad.
Okay, phone number ಹೇಳ್ತೀರಾ?
Sir, phone number six three double six nine zero nine five eight four.
Phone number. Thank you.